Chikkamagaluru ಜಿಲ್ಲೆ ಕಡೂರು ಪೊಲೀಸರ ಕಾರ್ಯಾಚರಣೆ. ರಾಜ್ಯದ ಅತಿದೊಡ್ಡ ಖತರ್ನಾಕ್ ಪ್ರಿಂಟರ್ ಕಳ್ಳ ಅಂದರ್ ಪ್ರಿಂಟರ್ ಮತ್ತು ಸ್ಕ್ಯಾನರ್ ಕಳ್ಳ ಆಕಾಶ್ ಬಂಧನ. ಸರ್ಕಾರಿ ಕಚೇರಿ, ಹಾಸ್ಪಿಟಲ್ಗಳಲ್ಲಿ ಪ್ರಿಂಟರ್ಗಳನ್ನು ಕದಿಯುತ್ತಿದ್ದ ಕದೀಮ ಪ್ರಿಂಟರ್ ಕಳ್ಳ ಕೈಚಳಕ ಹಲವು ಜಿಲ್ಲೆಗಳ ಸಿಸಿಟಿವಿ ಕ್ಯಾಮೆರಾಗಳಲ್ಲಿ ಸೆರೆ. ಬಂಧಿತ ಆಕಾಶ್ನಿಂದ ಎಪ್ಪತ್ತೊಂಬತ್ತು ಹೆಚ್ಚು ಪ್ರಿಂಟರ್ಗಳು ವಶಕ್ಕೆ. ಪ್ರಿಂಟರ್ ಕಳ್ಳ ಆಕಾಶ್ ತುರುವೇಕೆರೆಯ ಅಮ್ಮಸಂದ್ರದಲ್ಲಿ ಡೇಟಾ ಎಂಟ್ರಿ ಆಪರೇಟರ್. ಕಡೂರಿನ ಮೆಸ್ಕಾಂ ಕಚೇರಿ, ಬಾಲಕಿಯರ ಕಾಲೇಜು ಸೇರಿ ಹಲವು ಜಿಲ್ಲೆಗಳಲ್ಲಿ ಕಳ್ಳತನ. ತಿಪಟೂರು, ಶ್ರೀರಂಗಪಟ್ಟಣ, ತುಮಕೂರು ಸೇರಿದಂತೆ ರಾಜ್ಯದ ಹಲವೆಡೆ ಕೈಚಳಕ. ಬರೋಬ್ಬರಿ ಆರು ಪಾಯಿಂಟ್ ಮೂವತ್ತು ಲಕ್ಷ ಮೌಲ್ಯದ ಪ್ರಿಂಟರ್ಗಳನ್ನು ವಶಕ್ಕೆ ಪಡೆದ ಖಾಕಿ. ಬೆಳಗಿನ ಸಮಯ ಸರ್ಕಾರಿ ಕಚೇರಿಯಲ್ಲಿ ಕಸ ಗುಡಿಸುವ ಸಂದರ್ಭದಲ್ಲಿ ಕಳ್ಳತನ. ಕ್ಷಣ ಮಾತ್ರದಲ್ಲಿ ಪ್ರಿಂಟರ್ ಹೆಗರಿಸಿ ಸ್ಥಳದಿಂದ ಎಸ್ಕೇಪ್. ಹಲವು ಜಿಲ್ಲೆಗಳ ಪೊಲೀಸರಿಗೆ ಬೇಕಾಗಿದ್ದ ಆಕಾಶ್.
ಮುಸ್ತಫನ್ ಸೆಕ್ಷನ್ ಹೋದ. ಕ್ಯಾಮ್ರಾ ತೆಗೆಯೋದು ಮುಸ್ತಫನ್ ಸೆಕ್ಷನ್ ಕ್ಯಾಮ್ರಾ.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.